ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಡಾರ್ಲಿಂಗ್ ಧನು. ಬಿಗ್ ಬಾಸ್ ಸೀಸನ್ ಹನ್ನೆರಡ ಕೊನೆಯ ನಾಮಿನೇಷನ್ ಶುರುವಾಗಿದೆ. ಬಿಗ್ ಬಾಸ್ ಮನೆಯಲ್ಲಿ ನಾಮಿನೇಷನ್ಸ್ ತಾಪ ಅಂತ ಖಂಡಿತವಾಗ್ಲೂ ಶುರುವಾಗಿದೆ. ಎಕ್ಸ್ಪೆಕ್ಟ್ ಮಾಡಿದ್ವಿ ಏನಂತ ಗೊತ್ತಾ, ಈ ವೀಕು ಬಿಗ್ ಬಾಸ್ ಎಲ್ಲ ನಾಮಿನೇಟ್ ಮಾಡ್ಬೋದು ಅಂತ. ಆದ್ರೆ ಆ ರೀತಿ ಮಾಡಿಲ್ಲ, ನಾಮಿನೇಷನ್ ಪ್ರಕ್ರಿಯೆನ ಇಟ್ಟಿದ್ದಾರೆ. ಏನಂದ್ರೆ ಬಾಲ್ ಕಿಕ್ಔಟ್ ಮಾಡ್ಬೇಕು, ಅಲ್ಲಿ ಬಾಲ್ ಇಟ್ಟು ಜಾಡ್ಸೋದ್ರೆ ಗೇಟ್ ಇಂದ ಹೊರಗಡೆ ಹೋಗ್ಬೇಕು. ಹಾಗೆ ನೀವು ಯಾರನ್ನ ಹೊರಗಡೆ ಹಾಕ್ತೀರಾ, ನೀವು ನಾಮಿನೇಟ್ ಮಾಡಿ ಅಂತೇಳಿ ಬಿಗ್ ಬಾಸ್ ಕೊನೆ ವಾರದಲ್ಲೂ ಕೂಡ ಜಗಳ ತಂದಿಡಕ್ಕೆ ಜಗಳ ಮಾಡ್ರಿ ಮಾಡ್ಕೊಳ್ಳಿ ಅಂತೇಳಿ ಆ ನಾಮಿನೇಷನ್ ಟಾಸ್ಕ್ ಎಲ್ಲ ಶುರುವಾಗಿದೆ. ಖಂಡಿತವಾಗ್ಲೂ ಅರ್ಥ ಆಗೋದೇನಂದ್ರೆ ಈ ನಾಮಿನೇಷನ್ಸ್ ಅಲ್ಲಿ ಒಂದ್ ನಾಲ್ಕು ಜನ ಫಿಕ್ಸ್ ಆಗಿ ನಾಮಿನೇಟ್ ಆಗಿದ್ದಾರೆ ಗುರು, ಇವರೇ ನಾಮಿನೇಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಒಂದ್ ಎರಡು ಹೆಸರು ಡೌಟ್ ಬರ್ತಾ ಇದೆ, ಅಷ್ಟು ಬಿಟ್ರೆ ಈ ನಾಲ್ಕು ಹೆಸರಂತೂ ಫಿಕ್ಸ್ ಆಗಿದಾವೆ. ಆ ನಾಲ್ಕು ಹೆಸರು ಯಾರು, ಯಾರು ನಾಮಿನೇಟ್ ಆಗಿದ್ದಾರೆ? I think I think ಏನ್ ಗೊತ್ತಾ, ಇವರು ಹೋಗ್ತಾರೆ ಗುರು ಈ ವಾರ ಅನ್ಕೊಂಡಿದ್ವಿ, ಅಂತರ ನಾಮಿನೇಷನ್ ಇಂದ ಸೇವ್ ಆಗಿರೋ ತರ ಕಾಣ್ತಾ ಇದೆ. ಅವ್ರು ಯಾರು ನಾಮಿನೇಟ್ ಆಗಿದ್ ಯಾರು? ಆಮೇಲೆ ಅದಾದ್ಮೇಲೆ ಮೇನ್ ಆಗಿಲ್ಲಿ ಈ ಪ್ರೋಮೋದಲ್ಲಿ ಹೈಲೈಟ್ ಆಗಿ ಕಾಣ್ತಿರೋದು ರಕ್ಷಿತಾ ಮತ್ತು ರಾಶಿಕಾ. ಈ ಇಬ್ರಲ್ಲಿ ಯಾರು ಸರ್ ಫಸ್ಟ್ ಆಫ್ ಆಲ್ ಮನೆಯವರ ವಿಷಯ ಎತ್ತಿದ್ದು ಯಾರು ಅಂತೆಲ್ಲ ಮಾತಾಡೋಣ. ದಯವಿಟ್ಟು ಚಾನಲ್ ಯಾರನ್ನ ಹೊಸ ನೋಡ್ತಿದ್ರೆ ಮಿಸ್ ಮಾಡ್ದಾನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮುಖ್ಯವಾಗಿ ಈ ಪ್ರೋಮೋದಲ್ಲಿ ಕ್ಲಿಯರ್ ಕಟ್ ಆಗಿ ಗೊತ್ತಾಗುತ್ತೆ, ನೀವು ಯಾರನ್ನಾದ್ರೂ ನಾಮಿನೇಟ್ ಮಾಡ್ತಿರೋ ಅವರ ಒಂದು ಸ್ಟಿಕ್ಕರ್ ಅನ್ನು ಬಾಲ್ಗೆ ಅಂಟಿಸಿ ಆ ಬಾಲ್ನ ಒದಿಬೇಕು, ಅದು ಗೇಟ್ ಆ ಕಡೆ ಹೋಗುತ್ತೆ. ಆ ರೀತಿ ಪ್ರೊಸೆಸ್ ಇದೆ, ಆ ರೀತಿ ಒಂದು ಪ್ರಕ್ರಿಯೆ ಇದೆ ನಾಮಿನೇಷನ್ ಪ್ರಕ್ರಿಯೆ ತಗೊಂಡಾಗ. ಇನ್ನು ಮೇನ್ ಆಗಿ ಈ ಪ್ರೋಮೋದಲ್ಲಿ ನಾನು ಆಲ್ರೆಡಿ ಹೇಳಿದೆ, ರಾಶಿಕಾ ಅವರು ರಕ್ಷಿತ್ ಅವರು ನಾಮಿನೇಟ್ ಮಾಡ್ತಾರೆ. ಏನಂತ, ಬಾಲ್ ಇಟ್ಟು ನೀವು ತುಂಬಾ ಮ್ಯಾನಿಪುಲೇಟ್ ಮಾಡ್ತೀರಾ, ಮ್ಯಾನಿಪುಲೇಟ್ ಮಾಡ್ತೀರಾ ಅಂದ್ರೆ ಆ ಬೇರೆಯವ್ರನ್ನ ಅನುಕರಣೆ ಮಾಡಿ, ಅಂದ್ರೆ ಅವ್ರಿಗೆ ಮೇ ಮನವೊಲಿಸಿ ಇಲ್ಲದೆ ಇರೋದನ್ನ ಹೇಳಿ ಮ್ಯಾನಿಪುಲೇಟ್ ಮಾಡಿ ಸುಳ್ಳು ಹೇಳಿ ಈ ರೀತಿ ಎಲ್ಲ ಮಾಡಿ ನೀವು ಅವ್ರನ್ನ ಬೇ ಮನ್ ಬೇರೆ ಮನೆಯವ್ರನ್ನ ಮಾಡ್ತೀರಾ ಅಂತ ಹೇಳ್ತಾರೆ. ಸರಿ, ಈ ಪದಗಳು ತಪ್ಪೇ ಇಲ್ಲ. ಈ ರೀತಿ ಹೇಳಿದ್ರೆ ಏನಕ್ಕಂತ ಹೇಳಿ, ಏನಕ್ಕಂದ್ರೆ ಅವ್ರಿಗೆ ಆ ಪರ್ಸ್ಪೆಕ್ಟಿವ್ ಅನ್ಸಿರ್ಬೋದು, ಇಲ್ಲ ಅಂತಲ್ಲ. ಆದ್ರೆ ಇವ್ರು ಏನ್ ಮಾಡ್ತಾರೆ, ಮನೆಯವ್ರಿಗೆಲ್ಲ ಗೊತ್ತಾಗಿದೆ, ನಮ್ಮ ಮನೆಯವ್ರು ಬಂದಾಗ್ರು ಹೇಳಿದ್ರು, ನಮ್ಮ ಮನೆಯವ್ರಿಗೂ ಗೊತ್ತಾಗಿದೆ, ಹೊರಗಡೆ ಕೂಡ ಗೊತ್ತಾಗಿದೆ ಅಂತ ಇವ್ರು ಹೇಳ್ತಾರೆ. ಹೊರಗಡೆ ವಿಷಯ ಇವ್ರಿಗೆ ಹೇಗ್ ಗೊತ್ತು? ಈಗ ನಾವು ಅದೇ ವಿಷಯನ ಕಾವ್ಯ ವಿಷಯ ಕಾವ್ಯನ ಬ್ಲೇಮ್ ಮಾಡ್ತಾ ಇದೀವಿ. ಅಪ್ಪ ಸಾರಿ ಅಮ್ಮ ತಮ್ಮ ಬಂದಾಗ ಹೇಳಿ ಹೋಗಿದ್ರು ಹೊರಗಡೆ ವಿಷಯ ಅಂತ. ಈಗ ರಾಶಿಕಾಗೆ ರಕ್ಷಿತ್ ಅವ್ರು ಮ್ಯಾನಿಪುಲೇಟ್ ಮಾಡ್ತಾರೆ, ಸುಳ್ಳು ಹೇಳ್ತಾರೆ ಅಂತ ಹೊರಗಡೆ ಗೊತ್ತಾಗಿದೆ ಅಂತ ಅವ್ರಿಗೆ ಹೆಂಗ್ ಗೊತ್ತು, ಅವರ ಫ್ಯಾಮಿಲಿಗೆ ಹೆಂಗ್ ಗೊತ್ತು? ಸಿ ಇಲ್ಲಿ ಏನಾಗೋದೇನಂದ್ರೆ, ನೀವು ಏನ್ ಬೇಕಾದ್ರೂ ಕಂಟೆಸ್ಟ್ ಕಂಟೆಸ್ಟೆಂಟ್ ಬಗ್ಗೆ ಏನ್ ಬೇಕಾದ್ರೂ ಮಾತಾಡಿ, ಏನ್ ಬೇಕಾದ್ರೂ ಅಪವಾದ ಮಾಡಿ, ಏನ್ ಬೇಕಾದ್ರೂ ಅವ್ರ ಮೇಲೆ ಬ್ಲೇಮ್ ಮಾಡಿ, ಅದು ಬೇರೆ ವಿಷಯ ಆಗುತ್ತೆ. ಬಟ್ ನೀವ್ ಹೇಳ್ತಿರೋ ಪದ ಏನಂದ್ರೆ, ನೀವು ನೀವು ಸುಳ್ಳು ಹೇಳ್ತಾ ಇದೀರಾ, ಮ್ಯಾನಿಪುಲೇಟ್ ಮಾಡ್ತಾ ಇದ್ದೀರಾ, ಹಾಗ್ ಮಾಡ್ತಾ ಇದ್ದೀರಾ, ಇದನ್ನೆಲ್ಲ ಹೊರಗಡೆ ಗೊತ್ತಾಗಿದೆ, ನಮ್ಮ ಮನೆಯವ್ರಿಗೂ ಗೊತ್ತಾಗಿತ್ತು ಅಂತ ಹೇಳಿದ್ರೆ, ಹಂಗಾದ್ರೆ ನಿಮ್ಮ ಮನೆಯವ್ರು ನಿಮ್ಗೆ ಹೇಳಿದ್ರ? ಇದೇ ತಾನೇ ಪಾಯಿಂಟ್ ಔಟ್ ಬರೋದಿಲ್ಲಿ. ಇಲ್ಲಿ ಫಸ್ಟ್ ಆಫ್ ಆಲ್ ಮನೆಯವ್ರ ವಿಷಯ ಎತ್ತಿದ್ ಯಾರು? ನೀವೇ ತಾನೇ. ಅದನ್ನ ಬಿಟ್ಬಿಟ್ಟು ಆಮೇಲೆ ನೀವು ಓಕೆ, ಇನ್ನೊಂದು ಪಾಯಿಂಟ್ ಹೇಳ್ತೀರಾ ಏನಂತ, ನೀವು ಇಲ್ಲಿ ತುಂಬಾ ಮಾತಾಡ್ತೀರಾ ವೀಕ್ ಡೇಸ್ ಅಲ್ಲಿ, ವೀಕೆಂಡ್ ಅಂತ ಬಂದಾಗ ಸುದೀಪ್ ಸರ್ ಹತ್ರ ಏನೂ ಮಾತಾಡಲ್ಲ ಅಂತ. ಓಕೆ, ಆ ವಿಷಯ ತಗೋಣ, ಎಕ್ಸ್ಪೆಕ್ಟ್ ಮಾಡ್ಕೋಣ. ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಮಾತಾಡೋ ಸಂಕೋಚ ಆಗಿರ್ಬೋದು, ಭಯ ಆಗಿರ್ಬೋದು, ಎನಿ ವರ್ ಥಿಂಕ್, ಇಲ್ಲ ಮಾತಾಡಲ್ಲಪ್ಪ ಸ್ಟ್ರಾಟಜಿ ಆಗಿರ್ಬೋದು, ಸ್ಟ್ರಾಟಜಿ ಅನ್ಕೋಣ. ಓಕೆ, ಮಾತಾಡಲ್ಲ ಸ್ಟ್ರಾಟಜಿ ಅನ್ಕೋಣ, ಸರಿನಾ? ಇವೆಲ್ಲ ಓಕೆ, ನಿಮ್ಮ ರೀಸನ್ಸ್ ಎಲ್ಲ ಓಕೆ. ಬಟ್ ನೀವು ಹೇಳೋ ಒಂದು ಪದ ಇದೆಯಲ್ಲ, ಏನಂತೇಳಿ, ನೀವು ಮ್ಯಾನಿಪುಲೇಟ್ ಮಾಡ್ತೀರಾ, ಸುಳ್ಳು ಹೇಳ್ತೀರಾ, ಈ ವಿಷಯ ಹೊರಗಡೆ ಗೊತ್ತಾಗಿದೆ, ನಮ್ಮನೆಯವ್ರಿಗೂ ಗೊತ್ತಂತಲ್ಲ, ನೀವು ಮಾತಾಡ್ತಿರಲ್ಲ, ಈ ಪಾಯಿಂಟ್ ರಾಂಗ್. ಯಾಕೆ ಅಂದ್ರೆ ಹಂಗಾದ್ರೆ ನಿಮ್ಗೆ ಹೆಂಗ್ ಗೊತ್ತು, ಯಾರು ಹೇಳಿದ್ರೆ ನಿಮ್ಗೆ ಮ್ಯಾನಿಪುಲೇಟ್ ಮಾಡ್ತಾರೆ, ಸುಳ್ಳು ಹೇಳ್ತಾರಂತ? ಓ, ನಿಮ್ ಮನೆ ಹೇಳಿದ್ರೆ ನಿಮ್ಗೆ ಈ ಪಾಯಿಂಟ್ ರೈಸ್ ಆಗುತ್ತೆ. ಈ ಪಾಯಿಂಟ್ ಫಸ್ಟ್ ಆಫ್ ಆಲ್ ಈ ಪಾಯಿಂಟೇ ತಪ್ಪು, ಮಾತಾಡಿದ ತಪ್ಪು. ನೀವು ನಾನೇ ಹೇಳ್ತೇನೆ ಅಂತ ಅಂದ್ರೆ ಅದು ಬೇರೆ ವಿಷಯ. ಹೊರಗಡೆ ಇದೇ ರಿಪೋರ್ಟರ್ ಆಗಿದೆ, ನಮ್ಮ ಮನೆಯವ್ರಿಗೂ ಗೊತ್ತು ಅಂದಾಗ ತಪ್ಪಾಗುತ್ತೆ. ಇಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಎತ್ತಿದ್ದು ಯಾರು ಮನೆಯವ್ರ ಪಾಯಿಂಟು, ರಾಶಿಕನೇ ಎತ್ತಿದ್ದು. ಅದಾದ್ಮೇಲೆ ರಕ್ಷಿತಾ ಬರ್ತಾರೆ. ಓ, ಹಂಗಂದ್ರೆ ನಾನು ಸುಳ್ಳು ಹೇಳ್ತೀನಿ, ಮ್ಯಾನಿಪುಲೇಟ್ ಹೇಳ್ತೀನಿ ಅಂದ್ರೆ ನಿಮ್ಮ ಮನೆಯವ್ರಿಗೆ ಬಂದು ಹೇಳಿದ್ರಾ, ಹಂಗಂದ್ರೆ ಹೊರ ಹೊರಗಡೆ ವಿಷಯ ಎಲ್ಲ ನಿಮ್ಗೆ ಗೊತ್ತಾಗಿತ್ತೆ ಅಂತಾರ. ಅವ್ರು ಏನಂತಾರೆ, ಅಪ್ಪ ಅಮ್ಮನ ಏನಾದ್ರು ಬೈತಾರ, ಇಲ್ಲ ಏನಾದ್ರು ಹೇಳ್ತಾರ? ಅಲ್ಲಿ ಏನ್ ಹೇಳಲ್ಲ. ಓ, ನಿಮ್ಮ ಫ್ಯಾಮಿಲಿ ಅವರು ನಿಮ್ಗೆ ಹೇಳಿದ್ರ ಹೊರಗಡೆ ವಿಷಯ ಎಲ್ಲ ಅಂತ ಹೇಳ್ತಾರೆ. This is the point. ಈ ಪಾಯಿಂಟ್ ರೈಸ್ ಆದಾಗ ಏನಾಗುತ್ತೆ ಅಂದ್ರೆ ನಮ್ಮ ರಾಶಿಕಕ್ಕೆ ಕೋಪ ಬರುತ್ತೆ. ಏನಂತ, ರಕ್ಷಿತಾ ನನ್ನ ಕುಟುಂಬವನ್ನು ಹೇಳ್ಕೊಂಡ್ಬಂದು ಮತ್ತೆ ವೀಕೆಂಡ್ ಅಲ್ಲೇ ಸುದೀಪ್ ಸರ್ ಹತ್ರ ಮತ್ತೆ ಕ್ಲಾಸ್ ತಗೊಂತಾರ ಅನ್ನೋ ಭಯ ಆಗಿದೆ. ಇಲ್ಲಿ ಮಾಡಿದ್ದೆ, ಸ್ಟಾರ್ಟ್ ಮಾಡಿದ್ದೆ ನೀವು, ಅದಾದ್ಮೇಲೆ ಹೋಗಿ ರಕ್ಷಿತ್ ಅವ್ರನ್ನ ತಳ್ಳಾಡೋದು, ದಬ್ಬಾಡೋದು, ಇದು ಮಾಡೋದೆಲ್ಲ ಬೇಕಾಗಿತ್ತ? ಖಂಡಿತವಾಗ್ಲೂ ಈ ಪ್ರೋಮೋದಲ್ಲಿ ನೋಡಿದಾಗ, ಈ ಪ್ರೋಮೋ ಅಬ್ಸರ್ವ್ ಮಾಡಿದಾಗ ಆಗಿದೆ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ರಾಶಿಕಾ ಅವ್ರದ್ದೇ ತಪ್ಪು ಅನಿಸ್ತಾ ಇದೆ ಪ್ರೋಮೋದಲ್ಲಿ ನೋಡಿದಾಗ. ಬಟ್ ಅದ್ ಹಿಂದೆ ಏನಾದ್ರು ಮಾತಾಡಿದಾರ, ಮುಂದೆ ಏನಾದ್ರು ಮಾತಾಡಿದಾರ ಗೊತ್ತಿಲ್ಲ. ಬಟ್ ಪ್ರೋಮೋದಲ್ಲಿ ಮಾತ್ರ ಫಸ್ಟ್ ಫ್ಯಾಮಿಲಿ ವಿಷಯ ಎತ್ತಿದ್ದು ರಾಶಿಕಾನೇ. ನೀವು ಸುಳ್ಳು ಹೇಳ್ತೀರಾ, ಮ್ಯಾನಿಪುಲೇಟ್ ಮಾಡ್ತೀರಾ ಅಂತ ಹೊರಗಡೆ ಪೋಟ್ರಿ ಆಗಿದೆ, ನಮ್ಮ ಕುಟುಂಬಕ್ಕೂ ಗೊತ್ತು, ನಮ್ಮ ಫ್ಯಾಮಿಲಿಗೂ ಕೂಡ ಗೊತ್ತು, ನೀನ್ ಈ ರೀತಿ ಮಾಡ್ತೀಯಾ ಅಂತ ರಾಶಿಕಾ ಅವ್ರು ಹೇಳ್ತಾರೆ. ಆವಾಗ ರಕ್ಷಿತಾ ಪಾಯಿಂಟ್ ರೈಸ್ ಮಾಡ್ತಾರೆ, ಏನಂತ, ಓಹೋ ಹಂಗಂದ್ರೆ ಹೊರಗಡೆ ಬಂದ್ರೆ ನಿಮ್ಮ ಫ್ಯಾಮಿಲಿ ಹೊರಗಡೆ ವಿಷಯ ಎಲ್ಲ ಹೇಳ್ಬಿದ್ರಾ, ಹೊರಗಡೆ ಏನಾಗುತ್ತೆ ಅಂತ ನಿಮ್ಗೆ ಹೇಳ್ಕೊಟ್ಟಿದಾರಾ, ಹೇಳಿದ್ರ ಅಂತ ಆ ರಕ್ಷಿತಾ ಪಾಯಿಂಟ್ ರೈಸ್ ಮಾಡ್ತಾರೆ. ಅವರ ಪಾಯಿಂಟ್ ಅಲ್ಲಿ ಯಾವುದೇ ತಪ್ಪಿಲ್ಲ. ಇದೆಲ್ಲ ಆದ್ಮೇಲೆ ಅಲ್ಲಿ ಮಾತಾಡ್ ಮಾತಾಗಿರ್ಬೇಕು. ಬಾಲ್ ಬಿಸಾಡ್ ಬಂದು ತಳ್ಳಾಡೋದು ಏನಾಗಿರುತ್ತೆ, ದಬ್ಬೋದು, ತಳ್ಳಾಡೋದು, ಮೇಲೆ ಬರೋದು. ಸಿ ಇದರಿಂದ ಏನಾಗುತ್ತೆ ಅಂದ್ರೆ ನಿಮ್ಮ ಒಂದು ಪರ್ಸನಾಲಿಟಿ ಅವರ ಒಂದು ಪರ್ಸನಾಲಿಟಿಗೆ ತುಂಬಾ ಅಂದ್ರೆ ತುಂಬಾ ವ್ಯತ್ಯಾಸ ಇದೆ. ಪರ್ಸನಾಲಿಟಿ ಅಲ್ಲ, ಬಾಡಿಗೂ ನಿಮ್ಮ ಒಂದು ವೇಟೇಜ್ಗೂ ಅವರ ಒಂದು ವೇಟೇಜ್ಗೂ. ಏನಕ್ಕಂದ್ರೆ ನೀವು ಚೆನ್ನಾಗಿದ್ರ, ಫಿಟ್ನೆಸ್ ಆಗಿದ್ರ, ಬಟ್ ಒಂದು ಚಿಕ್ಕ ಇರೋರ ಹತ್ರ ನೀವು ಹೋಗಿ ಆ ರೀತಿ ಇದು ಮಾಡ್ತಾ ಇದ್ರೆ ಸಿ ಹಂಡ್ರೆಡ್ ಪರ್ಸೆಂಟ್ ಹೊರಗಡೆನೆ ಏನ್ ಗುರು ಅವ್ರ ಆ ಹುಡುಗಿ ಹತ್ರ ಇವ್ರು ಹೋಗಿ ಜಗಳ ಅವಶ್ಯಕತೆ ಇತ್ತ ಅಂತೆಲ್ಲ ಪೋಟ್ರೆ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಹಂಗಂತಲ್ಲ ರಕ್ಷಿತೇನು ಕಡಿಮೆ ಅಂತ ಹೇಳ್ತಾ ಇಲ್ಲ. ಓಕೆ, ಆ ಕಂಟೆಸ್ಟೆಂಟ್ ಆಗಿ ಬಂದರೆ ಮಾತಾಡ್ ಮಾತ್ ಮಾತಲ್ಲಿ ಮುಗಿಸ್ಬೇಕು. ಅಲ್ಲಿ ಹತ್ರ ಹೋಗಿದ್ಯಾರು ನೀವೇ ತಾನೆ ಬಾಲ್ ಬಿಸಕ್ಕೆ, ಅವ್ರ ಮೈ ಮೇಲೆ ಹೋಗೋ ಅವಶ್ಯಕತೆ ಇತ್ತ ಅನ್ನೋ ಪಾಯಿಂಟ್ ಕೂಡ ಕ್ಲಿಯರ್ ಕಟ್ ಆಗಿ ರೈಸ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಅದಂತೂ ತಪ್ಪು ಅನ್ಸುತ್ತೆ.
ಅಲ್ಲ, ನೀವ್ ಏನ್ ಬೇಕಾದ್ರೂ ಪಾಯಿಂಟ್ಸ್ ಹೇಳಿ, ಅದನ್ನ ಬಿಟ್ಬಿಟ್ಟು ನಮ್ಗೆ ನಾವ್ ಕುಟುಂಬದವ್ರು ಹೇಳಿದ್ರು ಹೊರಗಡೆ ಹಿಂಗೆ ಇದ್ರ ಅಂತ ಹೊರಗಡೆ ವಿಷಯ ಮಾತಾಡಿದ್ದು. First of all Rashika family ವಿಷಯ ಎತ್ತಿದ್ದು ಕೂಡ ರಾಶಿಕಾನೇ. ಅದಾದ್ಮೇಲೆ ರಕ್ಷಿತ್ ಅವ್ರು ಮಾತಾಡ್ತಾರೆ, ಆಕ್ಷನ್ ಟು ರಿಯಾಕ್ಷನ್ ಮಾತಾಡ್ಲೇಬೇಕಾಗುತ್ತೆ ರಕ್ಷಿತ್ ಅಲ್ಲಿ. ನಿಮ್ಗೆ ಯಾರು ಹೇಳಿದ್ರು, ಹೆಂಗ್ ಗೊತ್ತಾಯ್ತು, ಹೆಂಗ್ ಗೊತ್ತಾಯ್ತು ಅಂತ ಕೇಳಲೇಬೇಕಾಗುತ್ತೆ ರಕ್ಷಿತಾ. ಅಲ್ಲಿ ರಕ್ಷಿತ್ ಅವ್ರು ಬ್ಲೇಮ್ ಮಾಡೋ ಅವಶ್ಯಕತೆನೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಖಂಡಿತವಾಗ್ಲೂ ಈ ಹೋಗೋ ಟೈಮಲ್ಲಿ ಕೂಡ ಇದೆಲ್ಲ ಬೇಕಾಗಿತ್ತ ಗುರು, ಏನಪ್ಪಾ ಇವರು ಅಂತ ಅನ್ಸುತ್ತೆ. ಬಟ್ ಬಿಗ್ ಬಾಸ್ ಅವ್ರು ಕೂಡ ಅದೇ ಪ್ಲಾನ್ ಮಾಡ್ತಾ ಇದ್ದಾರೆ ಈ ವಾರ ಕೂಡ. I think ಇನ್ನೊಂದು ವಿಷಯ ಹೇಳ್ಬಿಡ್ತೀನಿ ನಾನು. ಈ ಪ್ರೋಮೋದಲ್ಲಿ ಗಮನಿಸಿದಾಗ ಧನುಷ್ ಅವ್ರನ್ನ ಯಾರು ನಾಮಿನೇಟ್ ಮಾಡಲ್ಲ ಗುರು. ಅಂದ್ರೆ ಇಲ್ಲ ಏನ್ ಅರ್ಥ ಆಗುತ್ತೆ ಹೇಳಿ? ಹಾ, ಧನುಷ್ ಅವರು ಕೂಡ ಈ ವಾರ ನಾಮಿನೇಷನ್ ಇಂದ ಸೇವ್ ಆಗಿದ್ದಾರೆ ಅಂತ ಅನಿಸ್ತಾ ಇದೆ ಕಂಪ್ಲೀಟ್ ಆಗಿ. ಯಾಕೆ ಅಂದ್ರೆ ಅಲ್ಲಿ ಯಾರು ಕೂಡ ಮಾಡ್ತಾ ಇಲ್ಲ ಅಲ್ಲ. ಫಸ್ಟ್ ಆಫ್ ಆಲ್ ಧನುಷ್ ಅವ್ರಿಗೆ ಏನಾದ್ರು ನಾಮಿನೇಷನ್ ಇಂದ ಸೇವ್ ಮಾಡೋ ಅಧಿಕಾರ ಏನಾದ್ರು ಕೊಟ್ಟಿದ್ರೆ ನನ್ಗನ್ಸುತ್ತೆ ಕಾವ್ಯನ ಸೇವ್ ಮಾಡ್ಬೋದು ಅಂತ, ಹಂಡ್ರೆಡ್ ಪರ್ಸೆಂಟ್ ಕಾವ್ಯನ ಸೇವ್ ಮಾಡ್ಬೋದು ಅಂತ. ಆದ ಕಾರಣ ಅಲ್ಲಿ ಆಕ್ಚುಲಿ ಹೇಳ್ಬೇಕಂದ್ರೆ ಕಾವ್ಯನ ನಾಮಿನೇಟ್ ಮಾಡ್ಬೋದಾಗಿತ್ತು ಅಲ್ಲಿ ಎಲ್ಲರೂ ಸೇರಿ. ಅಂದ್ರೆ ಈ ಫ್ಯಾಮಿಲಿ ವಿಷಯ ಆಗಿರ್ಬೋದು, ಗಿಲ್ಲಿ ವಿಷಯ ಆಗಿರ್ಬೋದು, ಆ ವಿಷಯ ಆಗಿರ್ಬೋದು. ಬಟ್ ಕಾವ್ಯನ ಕೂಡ ನಾಮಿನೇಟ್ ಮಾಡಿಲ್ಲ ಹಾಗೆ ತರ ಕಾಣ್ತಾ ಇದೆ ನನಗಂತೂ ಕ್ಲಿಯರ್ ಕಟ್ ಆಗಿ ಹಂಡ್ರೆಡ್ ಪರ್ಸೆಂಟ್ ಅಪ್ಪ ಇವರಂತೂ ನಾಮಿನೇಟ್ ಆಗಿದ್ದಾರೆ, ಬೇರೆ ಮಾತೇ ಬೇಡ. ಇವ್ ಫ್ಯಾನ್ಸ್ ಯಾರಾದಿದ್ರೆ ನೀವು ವೋಟ್ ಮಾಡ್ಕೋಬಿಡಿ. ಮೊದಲನೇದಾಗಿ ಅಶ್ವಿನಿ ಗೌಡ ನಾಮಿನೇಟ್ ಆಗಿದ್ರೆ, ಯಾಕಂದ್ರೆ ಅಶ್ವಿನಿ ಗೌಡನ ರಕ್ಷಿತ್ ಅವ್ರು ನಾಮಿನೇಟ್ ಮಾಡ್ತಾರೆ, ನಮ್ಮ ರಾಶಿಕಾ ನಾಮಿನೇಟ್ ಮಾಡ್ತಾರೆ, ಕಾವ್ಯ ನಾಮಿನೇಟ್ ಮಾಡ್ದಂಗ ಆಗ್ತಾ ಇದ್ದಾರೆ. ಅದೇ ರೀತಿಯಾಗಿ ಅವರಂತೂ ಫಿಕ್ಸ್, ಗಿಲ್ಲಿ ಕೂಡ ನಾಮಿನೇಟ್ ಮಾಡಬಹುದು ಅಂತ ನನ್ಗೆ ಅನ್ಸುತ್ತೆ ಪರ್ಸನಲಿ. ಮೇನ್ ಆಗಿ ಅಶ್ವಿನಿ ಗೌಡ ಈ ವಾರ ನಾಮಿನೇಟೆಡ್. ಅದೇ ರೀತಿಯಾಗಿ ಧ್ರುವಂತ್ ಅವರು, ಧ್ರುವಂತ್ ಅವ್ರನ್ನು ಕೂಡ ಇಬ್ರು ಮೂರು ನಾಮಿನೇಟ್ ಮಾಡ್ತಾರೆ. ಧನು ನಾಮಿನೇಟ್ ಮಾಡ್ತಾ ಇದ್ದಾರೆ, ಅದಾದ್ಮೇಲೆ ರಕ್ಷಿತಾ ನಾಮಿನೇಟ್ ಮಾಡ್ತಾ ಇದ್ದಾರೆ, ರಘು ಕೂಡ ನಾಮಿನೇಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಧ್ರುವಂತ್ ಕೂಡ ನಾಮಿನೇಷನ್ ಇಂದ ಫಿಕ್ಸ್ ಇಬ್ರಾದ್ರು, ಅಶ್ವಿನಿ ಮತ್ತೆ ಧ್ರುವಂತ್. ಅದೇ ರೀತಿಯಾಗಿ ರಾಶಿಕನ್ ಕೂಡ ನಾಮಿನೇಟ್ ನಾಮಿನೇಟ್ ಆಗಿದ್ದಾರೆ, ರಾಶಿಕಾ ಅವರು ಕೂಡ ನಾಮಿನೇಟ್ ಮಾಡ್ತಾ ಇದ್ದಾರೆ. ಮೇನ್ ಆಗಿ ಅಶ್ವಿನಿ ಕೂಡ ರಕ್ಷಿತಾ ನಾಮಿನೇಟ್ ಮಾಡಿದ್ದಾರೆ. ಇಲ್ಲಿಗೆ ಮೂರ್ ಜನ ಆಯ್ತು. ನನಗೆ ಅನ್ಸಿರೋ ಪ್ರಕಾರ ಈ ಪ್ರೋಮೋ ಗಮನಿಸಿರೋ ಪ್ರಕಾರ ಕಂಪ್ಲೀಟ್ ಆಗಿ ಹೇಳ್ಬೇಕಂದ್ರೆ ಒಂದು ಅಶ್ವಿನಿ, ಧ್ರುವಂತು, ರಕ್ಷಿತಾ, ಅದಾದ್ಮೇಲೆ ರಘು. ರಘುನ್ ಕೂಡ ಧನು ನಾಮಿನೇಟ್ ಮಾಡ್ತಾ ಇದ್ದಾರೆ. ಆದ ಕಾರಣ ಈ ನಾಲ್ಕು ಜನ ನಾಮಿನೇಟ್ ಆಗಿದ್ದಾರೆ. ಕ್ಲಿಯರ್ ಕಟ್ ಆಗಿ ಗೊತ್ತಾಗ್ತಾ ಇದೆ ಪ್ರೋಮೋ ಪ್ರಕಾರ ನಾಮಿನೇಟ್ ಆಗಿದ್ದು ಇವರು ಅಂತ. ಇನ್ನೂ ನಾಲ್ಕು ಜನ ಇರ್ತಾರೆ. ಆ ನಾಲ್ಕು ಜನದಲ್ಲಿ ನನ್ಗನ್ಸುತ್ತೆ ಒಂದ್ ವೇಳೆ ಧನು ಕ್ಯಾಪ್ಟನ್ಸಿಯಿಂದ ಸೇವ್ ಆದ್ರೆ ಡನ್. ನೀವ್ ಯಾರಾದ್ರೂ ಸೇವ್ ಮಾಡಿ ಅಂತ ಅಧಿಕಾರ ಏನಾದ್ರು ಕೊಟ್ರೆ ಕಾವ್ಯ ಸೇವ್ ಮಾಡ್ತಾರೆ, ಅಲ್ಲಿಗೆ ಇಬ್ರು ಸೇವ್ ಆದ್ರು. ಗಿಲ್ಲಿ ಆಟ ಚೆನ್ನಾಗಿದೆ, ಗಿಲ್ಲಿನ ನಾಮಿನೇಟ್ ಮಾಡ್ತಾರ ಇವರು ಅನ್ಸುತ್ತೆ. ಆದ ಕಾರಣ ಮೂರ್ ಜನ ಸೇವ್ ಆದ್ರು. I think Rashika ಕೂಡ ಆಗಿದ್ರೆ ಐದ್ ಜನ ನಾಮಿನೇಟ್ ಆಗಿರ್ತಾರೆ. ನನ್ನ ಪ್ರಕಾರ ಈ ವೀಕ್ ಅಲ್ಲಿ ನಾಮಿನೇಟ್ ಆಗಿರೋರು ಅಶ್ವಿನಿ, ಅದಾದ್ಮೇಲೆ ಧ್ರುವಂತು, ಅದಾದ್ಮೇಲೆ ರಕ್ಷಿತಾ, ಅದಾದ್ಮೇಲೆ ನಮ್ಮ ರಘು, ಇನ್ನೊಬ್ಬರು ರಾಶಿಕನ ಅನ್ಸುತ್ತೆ. ಒಂದ್ ವೇಳೆ ಗಿಲ್ಲಿ, ಕಾವ್ಯ, ಧನು ಸೇವ್ ಆಗಿದ್ರೆ ಡೈರೆಕ್ಟ್ ಫಿನಾಲೆ ಎಂಟ್ರಿ ಕೊಟ್ಟಂಗೆ. ಇಲ್ಲ ಎಲ್ಲರೂ ನಾಮಿನೇಟ್ ಆಗಿ ಒಂದು ಓಟು ಬಿದ್ರು ನಾಮಿನೇಟ್ ಮಾಡ್ತಾರೆ ಅಂತ ಬಿಗ್ ಬಾಸ್ ಏನಾದ್ರು ರೂಲ್ಸ್ ಏನಾದ್ರು ಮಾಡಿದ್ರೆ ಅವಾಗ ಎಲ್ಲರೂ ನಾಮಿನೇಟ್ ಆಗ್ತಾರೆ. ಆದ ಕಾರಣ ಈ ರೀತಿ ಇದೆ ಈ ವೀಕಿನ ನಾಮಿನೇಷನ್ಸ್. ಮತ್ತೆ ರಾಶಿಕಾ ಮತ್ತು ರಕ್ಷಿತಾ ಇಬ್ಬರ ಜಗಳ ನಿಮ್ಮ ಪ್ರಕಾರ ಯಾರು ಸರಿ ಅಂತ ಕಮೆಂಟ್ ಮಾಡಿ. ಹಾಗೇನೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಳ್ದಲ್ಲ, ಟೋಟಲ್ ಆಗಿ ನಾಮಿನೇಟ್ ಆಗಿರೋ ಪ್ರೋಮೋ ಪ್ರಕಾರ ಇವು ನಾಲ್ಕು ಜನ ಅಂತ ಫಿಕ್ಸ್. ಒಂದು ಅಶ್ವಿನಿ, ಧ್ರುವಂತು, ರಕ್ಷಿತಾ, ರಘು, ಈ ನಾಲ್ಕು ಜನ ಫಿಕ್ಸ್ ಆಗಿದ್ದಾರೆ. ಇನ್ನೂ ಇಬ್ರು ಆಗಿರ್ಬೋದು ಅಂತ ನೋಡೋಣ, ಸರಿನಾ? ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.